ಏನ ಹಿಂಗ ಕುಂದ್ರದನ? ಹಾ ಹೋಯ್, ನಿನ್ನ ಕೇಳಾತಿದ್ದ.
ಏನಾತೀಗ?
ಅಡಿಗೆ ಅದು ಮಾಡೋದು ಏನಿಲ್ಲೋ?
ಕುಂತೆಲ್ಲ ನಾ ಕುಂತೇನ್ ಕಾಣತೈತ್ಲಾ?
ಕಾಣತತ್ತ, ಅದಕ್ಕ ಕಂಡ್ರಿಲ್ಲ ಕೇಳಾತನ. ಅಡಿಗೆ ಮಾಡೋದು ಏನಿಲ್ಲೋ?
ಇಲ್ಲ, ಬೇಕಾರ ಮಾಡ್ಕೊಂಡ್ ತಿನ್ನೋಗ್.
ನಾ ಮಾಡ್ಕೊಂಡ್ ತಿನ್ನೋದಾರ ನಿನ್ನೆ ಕಟ್ಕೊಂಡ್ ಬರ್ತೀನಿ.
ಮತ್ ದೊಡ್ಡ ಸ್ಥಾನ ಮಿರ್ಕೊಂತ ಹಿರಿಯರಿಗೆ ಕರೆಸ್ತೇನೆ, ಆ ಬಗೆ ಹರಿಸ್ತೇನೆ ಅಂದಿ ಕರೆಸ್ಲಾ ಮತ್ತೀಗ?
ಅಲ್ಲ, ಏನ ಈ ಸಣ್ಣ ಪುಟ್ಟ ವಿಷಯಕ್ಕ ಹಿರಿಯನ ಕರೀದು ಸರಿ ಅನ್ಸುದಿಲ್ಲ.
ಏನ ಸಣ್ಣ ಪುಟ್ಟ ಜಗಳ ಇದ? ಹಾ, ಅಂದಿ ಯಾಕ ನೀ? ಹೆಂಡತಿ ಅದೇನ್ ಕಟ್ಕೊಂಡಿದ್ ಹೆಂಡತಿ ಅದೇನ್ಲ ನೀ ಅಂದಿ ಯಾಕ?
ಏನಂದ ನೀ ಬಾಯಿ ಮಾಡಾಕತ್ತಿ, ಅದ್ರ ಸಲ ಹಿರಿಯರ ಕೂಡಿಸ್ತಾನ ಅಂತೇಳಿ ನೀ ಇಷ್ಟ
ಹಾ ಹಾ ಹಾ, ಈಗ ನಂದು ಬಾಯಿ ಬ್ಯಾರೆ ಕಾಣತೈತ್ ತಗೋ, ನಿನ್ಗ ಗೊತ್ತಾಯ್ತ್ ನನ್ಗ.
ಚಲೋ ಅಲ್ಲ. ನನ್ ಮಾತ್ ಕೇಳ, ಜಗಳ ಮಾಡೋದು ಚಲೋ ಅಲ್ಲ. ಗಂಡ ಐತಿ ಜಗಳ ಮಾಡೋದು ಚಲೋ ಅಲ್ಲ.
ನೀ ಮಾಡತಿ, ನಾ ಅಲ್ಲ, ನಾನ್ ಸುಮ್ಕ ಕುಂತೀನಿ.
ಎಷ್ಟಂತ ತೋರ್ಸ್ಕೊಂಡ್ ಹೋಗ್ಲಿ ಅಣ್ಣ, ಎಷ್ಟಂತ ತೋರ್ಸ್ಕೊಂಡ್ ಹೋಗಲಿ? ಹಾ, ಐತಿ ಚಲೋ ಅದ್ಕೊಂಡ್ ಸ್ವಲ್ಪ.
ಸಹಿಸ್ಕೋಬೇಡ ಸಹಿಸ್ಕೋಬೇಡ, ಹೋಗಿ ಹಿರಿಯರ್ಗೆ ಕರ್ಕೊಂಬಾ.
ಏನ್ ಮಂದಿ ಗಂಡಗಳಂಗ ನಾ ಏನ್ ದಿನಾ ಕುಡ್ದು ಬಂದೇನ್ ಜಗಳ ಮಾಡ್ತಾನೋ? ಹಾ, ಏನ್ ದುಡಿಯಾಕ ಹೋಗುದಿಲ್ಲೋ? ನಿನಗ್ ಏನ್ ಕಡಿಮೆ ಮಾಡಿದನ?
ನೀ ಬಾಕಿ ಮಂದಿ ಗಂಡ ಮಂದಿ ಹೆಂಡತಿ ಅದೆಲ್ಲ ನನ್ ಮುಂದ್ ಹೇಳಾಕ ಬರ್ಬೇಡ. ನಿಂದ ಏನ್ ನಂದ ಏನ್ ಅಷ್ಟೈತ್ ಅಷ್ಟ ಮಾತಾಡೋದ್ ನೀ.
ಏನ್ ದುಡಿದಿಲ್ಲೋ? ಏನ್ ನಿನಗ ಕೇಳಿ ಕೇಳಿದಾಗ ತಂದು ಕೊಡುದಿಲ್ಲೋ? ಎದ್ರ ಸಲುವಾಗಿ ಜಗಳ ನಿಂದು?
ನೋಡ್, ನನ್ ಬಾಯಿಗ್ ಹತ್ತಾಕ್ ಹೋಗ್ಬೇಡ.
ಈಗೇನ್ ನೀ ಹಿರಿಯರನ್ನ ಕೊಡ್ಸಾಕೆನ ಕೊಡ್ಸಾಕೆನ?
ಕೂಡಸ್ ಪೈಲ. ನೀ ನೀ ಮಾತಾಡಿ, ನೀ ಅಂದಿ, ಅದಕ್ ನಾನು ಕುಂತೇನೀಗ.
ಆಗಿಲ್ ತಗೋ, ಆಗ್ಯಾಡೆ ಬಿಡ್ಲಿ.
ಹಾ,
ಇವತ್ತು ಹಿರಿಯರನ್ನ ಕೊಡ್ಸೇ ಬಿಡೋನು, ನೋಡೇ ಬಿಡ್ತೇನೆ ನಾನು. ನಿಂದು ಬಾಳ ಕಾಣತತಿಂದ ಬಾಳ ಕಾಣತತೆ.
ಕೂಡ್ಸಬೇಡ, ಎರಡ್ ಒಳಗ್ ಒಂದ್ ಆಗ ಬಿಡ್ಲಿ.
ನಾ ಏನ ನೀ ಎಲ್ಲದಕ್ಕೂ ಸುಮ್ಮನೆ ಆಗತನ್ಲ, ಅದ್ರ ಸಲುವಾಗಿ ಮಾಡತ್ತಿದ್ದೀನಿ.
ಹಾ ಚಲೋ. ನನ್ನ ಅಂತ ಸಂಬಾಯ್ತ್ ಹೆಂಡತಿ ಸಿಕ್ಕ ಅದಕ್ ನಿಂಗ್ ನಡ್ದೈತಿ.
ಹೌದ್ ಹೌದ, ದೊಡ್ಡ ಸಂಭಾಯ್ತ ಹೆಣ್ಣು ಮನ್ಯಾಗ ನೆಮ್ಮದಿ ನೆಮ್ಮದಿ ಇಲ್ದಂಗ ಆಗೈತೆ.
ಹಾ ಚಲೋ ಆತ್ಲ, ಮತ್ತ ಹೋಗ ಮಠಕ್ ಸೇರ್ಕೋ ಹಂಗಾರ.
ಸೇರ್ಕೊ ಮಠಕ್ ಸೇರ್ಕೊಂಡಿದ್ರು ಚಲೋ ಐತಿ ನನ್ನ ಬಾಳೆವ.
ನೆಮ್ಮದಿ ಇಲ್ಲಲ್ಲ ನಿಂಗ್ ಮನೆ, ಮಠಕ್ ಸೇರ್ಕೋ
ಮಠಕ್ ಸೇರ್ಕೊಂಡಿದ್ರು ಚಲೋ ಇತ್ತ.
ಸೇರ್ಕೋ ಹೋಗಿ. ಈಗಾರ ಏನ್ ಹೋಗೈತಿ?
ನೀನ್ ಏನ್ ಕಟ್ಕೊಂಡ್ಲಾ?
ನಾ ಏನ್ ಕಟ್ಕೋ ಕಟ್ಕೋ ಅಂತ ಹಿಂದಿಂದ ಬಂದಿರ್ಕಿಲ್ಲ, ನೀನ ನೂರ ಎಂಟು ಜನ ಕರ್ಕೊಂಡ್ ನಮ್ ಮನಿಗ್ ಬಂದಿದ್ದಿ.
ನಾ ಏನ ಬಂದಿಲ್ಲ, ನಿಮ್ಮ ಅವ್ವ ಕೊಡ್ತಾನೆ ಬಾರೋ ಯಪ್ಪ ನನ್ನ ಮನಿಗೆ ಅಂತೇಳಿ ಅಂದಾಗ ಬಂದನ.
ಅಯ್ಯೋ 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 ಅಯ್ಯೋ, ಈಗ ನಮ್ಮ ಅವ್ವ ಇಲ್ಲಿ ಮುಂದಿಲ್ಲ, ನಮ್ಮ ಅವ್ವನ್ ಹೆಸರು ಹೇಳತಿ.
ಹಾ,
ನಮ್ಮ ಅವ್ವ ಏನ್ ಬ್ಯಾರೆದಕ್ಕೆ ಅಲ್ಲ, ನಿಮ್ ಅಕ್ಕನ. ಹೋಗ
ಗೊತ್ತಾಯ್ತು ನನಗೂ. ಅಕ್ಕನ ಮಗಳ ಅಂದಿದ್ಕ ನಾ ಏನಿ ಅಕ್ಕನ ಮಗಳ ಅಂದಿದ್ಕ ಈ ನಮ್ಮನಿ ಮೆರಿಯಾತಿದ್ದೀನಿ.
ಈಗ ಕರಿ, ಈಗ ಕರಸ್ ತೋರಸ್, ಆಮೇಲೆ ಮಾತಾಡ.
ಕರ್ಸತನ ಕರ್ಸ್ತಾನ ನೋಡತ್ಯ, ಆಗ್ಯಾಡ ಬಿಡ್ಲಿ ಇವತ್ತ.
ಕರಸ
ಹಲೋ ರೇ, ಅದ ಹೇಳಿದ್ನಲ್ರಿ ಗಂಡ ಇದ್ದ ಜಗಳ ನಿನ್ ನಿಮಗ. ಏ ಇಲ್ರಿ, ನಾ ಬಂದ ಬಿಡ್ರಿ ನೀವು. ಅದ ಬಗೆಹರಿಲ್ ತಗೋರಿ, ಅದ್ ಬಂದ ಬಿಡ್ರಿ ಹೇಳ್ತಾನ ನಾ. ನೀವು ಬಂದ ಬಿಡ್ರಿ. ಆಗ್ಲಿ, ನನ್ನ ಕಡೆ ಹಿರಿಯಾರು ಬರ್ತಾರೋ.
ಹೇಳಿದಿಲ್ಲ? ಹಾ ಆಯ್ತು ತಗೋ.
ಹಾ, ಆಗ್ಯಾಡೆ ಬಿಡ್ಲಿ ಇವತ್ತು.
ಹಲೋ ಯವ್ವ, ಹಾ ಇವೇನ ಬಗ್ಗೋ ಮನುಷ್ಯ ಅಲ್ಲಿ ತಗೋನಿ. ಬಾ ನೀ ಬಾ, ನೋಡ ಬಿಡೋ ನಿಮ್ದು ಏನಾಗ್ತೈತಿ ಇವತ್. ಎರಡ್ ಒಳಗ್ ಒಂದ್ ತರ್ಮಾನ ಆಗ್ಲೇ ಬಿಡ್ಲಿ. ಇರ್ಲಿ ಬಿಡ್ ಇರ್ಲಿ ಬಿಡ್, ನಾನು ಶಾಂತ್ ಕುಂತಿದ್ದೆ, ಏನಾರ ಹ್ಞೂ ಅಂತ ಬಗ್ತಾನ ಅನ್ಕೊಂಡೆ. ಇವ್ ಬಗ್ಗೋ ಮನುಷ್ಯ ಅಲ್ಲಿ ತಗೋ. ಬಾ ಬೇಣಿ ಬಾ, ನೋಡ ಬಿಡೋ ನೀವತ್.
ಬಗ್ಗ ಕಣ್ಣಾಕ ಏನ್ ಮಾಡಿದ ಅಣ್ಣ?
ಏ ಯಪ್ಪ ಸುಮ್ಮಿರ್, ನನ್ ಬಾಯಿಗೆ ಹಚ್ಬೇಡ. ಯಾವಾಗ ನಿಮ್ ಹಿರಿಯರು ಬರ್ತಾರಲ್ಲ ಅವಾಗ ಮಾತಾಡೋಂಕೆ ಬಾ.
ಬಾಳ್ ಬಾಳ ಆಗೈತಿ ಅಂದ. ಬರ್ಲಿ ಐತಿ ಇವತ್ತ, ಎರಡ್ರಾಗ ಒಂದ ಆಗೇ ಬಿಡ್ಲಿ ಇವತ್ತ.
ನೋಡ್ತೇನ್ ಹೋಗ್, ಬಾಳ್ ಸಲ ನೋಡೇನ್ ಇಂಥದ್ ನಾಟಕ ನಿಂತ.
ಹಾ
ಫಸ್ಟ್ ತಮ್ಮ ಈಗ ಒಂದ್ರದಾಗ ಎರಡ್ ಮಾಡ್ಕೊಂಡ ಬಿಡು, ಅಟ್ ಅಟ್ಟ ಮನಿ ತಲಿ ಕೆಟ್ಟ ಬಿಟ್ಟ ನಂದು.
ಹಾ ನೋಡುವ ಪರಮ್ಮ, ಗಂಡ ಹೆಂಡತಿ ಅಂದ್ರ ಸಣ್ಣ ಪುಟ್ಟ ಜಗಳ ಇರುವನ. ಇವನ ದೊಡ್ಡ ಮಾಡ್ಕೊಂಡ ಕುಂದ್ರಾಗ ಅರ್ಥ ಇರುದಿಲ್ಲ. ನಿನ್ನ ಮಗಳಿಗೂ ನೀ ಹೇಳುನು, ನೋಡುನು, ಕೇಳುನ, ಅವ ಹಳ್ಯಾನು ಹೇಳುನ.
ತಮ್ಮ ನಾವೊಂದ್ ಹೇಳ್ತೇನೆ ಕೇಳಿಲ್ಲ, ನನ್ನ ಮಗಳು ಬುದ್ಧಿವಂತದಾಳ, ಬಾಳೆ ಮಂತದಾಳ, ಆ ಖರ್ಚಿಕ್ ಮನುಷ್ಯ ಅಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಆವ ನನ್ನ ಬಾಡೆ, ಆ ಬಾಡೆ ಅಂದ ಚಿಂದಿ ಹೇಳಿ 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 ನನ್ನ ತಲೆ ಮೇಲೆ ಹಿಡ್ದಾತೆ. ಇನ್ ಮೇಲೆ ನನ್ನ ಕೆಲಸ ಆಗೋಲ್ಲ, ಏನ್ ಆಗೋದಾಗಲಿ ಅದನ್ನ ಬಗೆಹರಿಸ್ಕೊಂಡು ಬರೋಣ.
ಇಲ್ಲ ಬರಬ್ಬರ ಐತಿ. ಇನ್ನೂ ಒಂದ್ಸಲ ನೋಡೋಣ, ಇನ್ನೂ ಒಂದ್ಸತ ಹೇಳೋಣ, ಚಾನ್ಸ್ ಕೊಡೋಣ.
ಅಲ್ಲ ಹಿಂಗ ಅಂತಿ ತಮ್ಮನೇ, ನಾನು ಹೊಟ್ಟೆ ಹಿಡ್ಸೈತಿ ಮನಿ ಹಿಡ್ಸಲ್ಲ ಅಂದಿ.
ಹಾ
ಇಂಥ ಬಾಡ್ಯಾಗ ನಾ ಕೊಡುದಿಲ್ಲ ಅಂತ ಹೇಕಾರ ಬಾಳ ಮಾಡೀನಿ.
ಹ್ಮ್
ಇರ್ವಾಲ್ಯವ ಇರ್ವಾಲ್ಯವ ಅಂತ ಹೇಕಾರ ಎಲ್ಲಾರು ನನ್ನ ಹಿರಿಯರ್ ಕುಡಿತಾರ ನನಗೆ ಹೇಳಿ ನನ್ನ ಕೊಳಗ್ ಮಾಲಿ ಹಾಕಿರ್ ತಮ್ಮ, ನನ್ನ ಬಾಳ ಎಗ್ರಾಕತಿ, ನನಗ ಆಗುದಿಲ್ಲ ಇನ್ ಮ್ಯಾಲ.
ಆಯ್ತ್ ಆಯ್ತು, ನೋಡು ನಡಿ, ನೋಡ್ ಮಾತಾಡು ನಡಿ.
ಹ್ಮ್
ಇಲ್ ಬಾಬಿ, ಸೌಕಾರ ಹೇಳ್ತಾರ ಬಾಬಿ.
ಹೇಳ್ದನ ಬಗೆಹರ್ಸೋ ಯಪ್ಪ, ನಿನಗ ಮನೆ ಮಕ್ಕಳ ಜಾಗ ಬಿಡಕ್ ಆಕತ್ತಿಲ್ಲ ನಿನಗ, ಅಟ್ ಮಾಡ ನೋಡಿ. ನಮಗ್ ಸಾಕಾಗೈತೆಪ್ಪ, ಎಷ್ಟಂತ ಯಪ್ಪ ನಾ ನಿಗ್ರಹ ತಡಿಲ್ಲ ಅವನ್ನ.
ಏನಪ್ಪ ಪಕ್ಕೀರೊಬ್ಬ ಫೋನ್ ಹಚ್ಚಿದ್ದ, ಏನ್ ಅವ್ನ ಹೆಂಡತಿ ಜಗಳ ಬೈಗಿನ ಹರಿವಾತಂತ.
ಏ ನನಗೂ ಹಚ್ಚಿದ್ದವ ಕೇಳಿಲೆ ಏನೈತಿ ನಮ್ಮ ಪಕ್ಯಾನ ಹಂಗ ಅಂತ ಮನುಷ್ಯ ಅಲ್ಲವ. ಅವ್ನ್ ಏನ್ತಿ ಎಬ್ರೇಸಿದ್ದಂಗ ಐತಿ, ಬರೇ ಮಾತಾಡ್ತತೆ, ಬಾಯಿ ಮುಂದಾಗಿ ಹುಟ್ಟೈತ್ ಕಾಣ್ತತೆ.
ನಮ್ಗ್ ಗೊತ್ತೈತಿ, ಎಡ್ಮೇಡಂಗ್ ಇದ್ದಂಗ ಐತು.
ಹಾ ಸಿಕ್ ಸಿಕ್ಕ ಯಾವ ಯಾವ ಗಂಡ ಮಾತಾಡ್ಸೋತಾನ ಹೇಳು ಮತ್ತ?
ಹೇ ಯಾರು ಮಾತಾಡ್ಸತ್ತಾರ? ಗಂಡ ಅಂದ್ರ ದೇವ್ರ ಅಂತಂಗ ಇರ್ಬೇಕ.
ಮತ್ತ ಅಲ್ರಿ ಏನು ಮಾತಾಡ್ಸೋತಾನ ಅಂತಂದ್ರ ಏನ್ ಸಿಕ್ ಸಿಕ್ಕ ಮಾತಾಡ ಅವರ ಹೆಂಗ್ ಮಾತಾಡ್ಸ್ಕೋಬೇಕು ಹೇಳು? ಅವ್ ಗಂಡದಾನಪ್ಪ ದುಡ್ದು ಹಾಕ ಅವನ ಹೌದಲ್ಲ, ಈಗ ಮನ್ಯಾಗ ಕುಂತಿರ್ತಾಳ ಹೌದಲ್ಲ.
ಇಲ್ಲ ಇಲ್ಲ ಇಲ್ಲ, ಆಕಿಗ ಹೌದು
ಮತ್ತ ತಪ್ಪ ಅಂದ್ರ ತಪ್ಪ ನೋಣಿಯ.
ತಪ್ಪ ಐತ್ಲಾ ನಮ್ ಈಗ.
ಮತ್ತ ನೀ ಪಕ್ಯ ನಮ್ ದೋಸ್ತ ಹಂಗೆಲ್ಲ ಏನ್ ತಲೆ ಕೆಡಿಸ್ಕೋಬೇಡ ನೀ.
ಹಾ
ಆದ್ರ ನೀ ಸ್ವಂತ ವಿಚಾರ ಮಾಡಿ ನೋಡ್ಕೋ. ಅವ್ನ ಏನ್ತಿ ಬರೇ ಬರೇ ಸಿಕ್ ಸಿಕ್ಕ ಮಾತಾಡ್ತಾವ, ಬರಿಯಾಗ ಹೋಗಾಡ್ರಿ.
ಹೌದ್ ಹೌದು.
ಹಾ ಹೆಂಗ್ ಮಾಡುದು ಹೇಳು?
ಈಗ ನಾ ಹೊಕ್ಕಲ್ಲ, ಹೆಚ್ಚು ಕಡಿಮೆ ಒಂದ್ ಎರಡು ಕಪಾಯಿ ಗಡ್ಡಿ ಬಿಗದ್ ಹೇಳೋಣ.
ಮತ್ತ ಮತ್ತ ಬಿಗದ್ ಹೋಗೋಣ, ಆ ಅಧಿಕಾರ ಐತ್ ನಮಗ.
ಹಾ ಹೌದ್ ಹೌದು, ಒಂದಾರ ಹಿರಿಯರ್ ಅಂತ ಮತ್ತೆ ಎದಕ್ ಅಂತ ಅಂತಾರ ನಮ್ಗ.
ಹಾ ಮತ್ತ ಮತ್ತ ಎದಕ್ಕಂತಾರ ಹೇಳು?
ಹಾ
ಹ್ಮ್ ಇವ ನಾ ಹಡ್ಸು ಬಗೆಹರ್ಸವ
ಬಗೆಹರ್ಸಾಕ್ ಬಂದ.
ಇರ್ಬೇಕ್ ನೋಡ
ಅಲ್ಲೋ ತಟ್ಟಕದಾನ. ಹಾ ಅವ್ರದ್ದು ಹುಡುಗಿ ಅವನಿ ಪಕ್ಯಾನ ಐತಿ ತಮ್ಮ ನಾವು ಮದ್ವ್ಯಾಗ ನೋಡಿದಪ್ಪ ನಾನು.
ಅವ್ರ ತಮ್ಮ ನಾವ ಯಾಕ್ ನೋಡಿ ಚ ಚಂದ ಅದಾಳ, ಇದ್ ನೋಡಿ ಹೆಂಗೈತಲ್ಲ.
ಇದು ಕರಿಮಂಗಿ ಐತಿ ಏನ್ ಹಂಗ?
ಓಯ್ ನನ್ನ ಮಗನ ತಂಟೇಕ ಬಾಳ ಎಲ್ರ ಹಾರಾಡಿದೆ ಅಂದ್ರೆ ನನ್ ರೆಕ್ಕಿನ ಕಿತ್ತನ ಬಾಳ ಹುಷಾರ.
ಈ ಕರಿಮಂದ ನನ್ನ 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 ಸರ್ಜೋಡಿವ ಈ ಕರಿಮಂದ್ ಜೋಡಿ ಮಾತಾಡಕ ಕಲ್ಕೋ, ನೀವು
ನಡಿ ನಡಿ, ನೀನ್ ಸರ್ಜೋಡಿ ಮಾತಾಡ್ ರೀತಿ ಕಲಕೋಗ.
ಏ ಪಾರಮ್ಮ, ಹಿರಿಯರ್ ಏನ್ ನೋಡ್ಕೊಂಡ್ ಮಾತಾಡಕ್ ಅನ್ಕೊಂಡಿಟ್ಟ?
ಕಲ್ಕೋರಿ, ಬಗಿನ ಹಿರಿದ್ರು ಮಾತಾಡಕ ಕಲ್ಕೋ.
ಹೌದಾ, ಏನ ಕೊಟ್ಟಾಕಿ ನಾನಿ ಬಂದಾರ ನೀವ, ಅವನೇನೋ ದೋಸ್ತ ಆಗಿರ್ಬೇಕು ನಮಗೇನು ಮತ್ತ ಹಿರೇತನ ಮಾಡಿ ಇವ ಸರಿ
ದೋಸ್ತಿ ಅಂತ ಬಂದಿಲ್ಲ ಇಲ್ಲ, ಓಣ್ಯಾಗ ಹಿರಿಯತನ ಮಾಡಕ್ ಬಂದವ.
ಹೌದಲ್ಲ? ತಡಿ ತಡಿ
ಬೇಡ
ನಾವ್ ಹೇಳುದ್ರ ಕೇಳ್ರಿ.
ತಡಿ ತಡ್ರಿ.
ನೀವಕ್ ನೀವ ಏನ್ ಇಲ್ಲಿ ಹಾವಿಗೆ ಮುಂಗಲಿಗೆ ಬಿದ್ದಂಗ ಮಾಡಕತ್ತಿರಲ್ಲ, ಮತ್ ನಮ್ಮನ್ನ ಎದಕ್ ಕರ್ಸಿರಿ ಹಿರಿಯಾರ್ ನೀವ?
ಅಲ್ಲ ನೀ ಏನ್ ನೀ
ಅಲ್ರಿ, ಹಿರೇತನ ಮಾಡಾಕ್ ಬಂದಾರ ಏರು ಪೇರು ಎಲ್ಲ ನಡ್ಬೇಕ. ಇವ್ ಅವನಂತ ಬಲ ಬಡದ್ ಮಾತಾಡ್ತಾರ ಇವ್ರ.
ನೋಡ್ತಾವ ನೋಡ್ತಾವ ಅದನ್ನ ನೋಡ್ತಾವೆ, ನಾವೇನ್ ನೋಡುದಿಲ್ಲ ಅಂತ ಅಲ್ಲ.
ನೋಡಂಕೆ ನಡಿ, ನೋಡಂಕೆ ಬಾ.
ನೀ ಏನು ಹುಡುಗಿ ಅವ್ವ ಅಂದ್ರೆ ನಿನ್ಗೇನ್ ಎರಡು ಕೊಂಬ ಬಂದವನ?
ಐ ಹಿರಿಯ ರೇಗು ಬಂದವನ ಬಾ.
ಬೈಟಕ ಬೈಟಕ ಕುಂಡ್ರು ಬರ್ರಿ.
ನೀ ಏನೇನು ದೊಡ್ಡ
ಪಕ್ಕ ಏನ್ ಅನ್ನೋದು ನಮಗ್ ಬರ್ತೈತೆ.
ಹೌದಲ್ಲ, ನಿನಗ್ ಗೊತ್ತಿರ್ಬೇಕ, ನನಗೂ ಗೊತ್ತಾಯ್ತು,
ಹಾ
ಇಲ್ಲಿ ನೋಡ್ದ, ನಾನು ಅವ ಚಡ್ಡಿ ದೋಸ್ತಗಳ, ಅವ ಏನ್ ಅನ್ನೋದು ನನಗ್ ಪಕ್ಕ ಇಲ್ಲಿ ಎದ್ಯಾಗ ಎದ್ಯಾಗ ಗೊತ್ತ.
ಮಗಳ ಕೊಟ್ಟನ್ನ. ಹಾ
ನೋಡ್ತಮ್ಮ, ಪಕ್ಕೀರ್ ಏನನ್ನೋದು ನಿಮಗ್ ಗೊತ್ತೈತೆ.
ಹಾ ಬಿಡ್ರಿ, ಹುಡುಗಿ ಅವು ಆದ್ರ ಏನ್
ಹಾ
ನಮ್ಮ ಸಂಜನಾ ಇವ್ರ ಮಗಳ ಏನದಾಳಲ್ಲ,
ದೊಡ್ಡ ಐತಿ.
ಹಾ ನಮಗ್ ಗೊತ್ತ.
ಅವಕ್ ಏನ್ ಅನ್ನೋದು ನಮಗೂ ಗೊತ್ತೈತೆ. ಬೈಟಕ್ಕೆ ಕುಂತ್ ಮಾತಾಡು ನಡ್ರಿ.
ಮಾತಾಡು ನಡಿ ನಡಿ.
ಏ ಮಾತಾಡ್ತೇನೆ ನಡ್ರಿ, ನಾವೇನ್ ಅಂಜಿಲ್ಲ ನಡ್ರಿ, ನಾವೇನ್ ಅಂಜಿಲ್ಲ, ನಾವೇನ್
ಬಗೆ ಹರಿಸುನ್ ಬೈಟಕ್ಕೆ ಕುಂತ್ ನೋಡುಣ.
ಹಾ ನಡಿ.
ಅನ್ಸ್ತಾವಂತ ಮಾಡಿದಾಳಿಕಿ ಎಲ್ಲಾರ.
ಏ ಬಾಲ ಏ
ನಡು ಬೀದ್ಯಾಗ ಮಾತಾಡ್ಕೊಂತ
ಯವ್ವ, ಯಾವ ಮುಲ್ಲಾಗಳಿವ?
ನಿಂದ ಏಟ? ಆ ಇವರ ಮುಲ್ಲಾಗಳ ಮೂಳ್ ಮೂಳ್ ಮಾಡಿ ಕಳ್ಸೋಣ ಬಾಣಿ.
ಈ ಕರಿಮಂದ ಗೊತ್ತದ ಬಾಳ ಎಟ್ಟ ಮಾತಾಡ್ತಾನ ನೋಡ್ತಾನ.
ನಮಗೂ ಗೊತ್ತಾತ್ ನಡಿ.
ನಡಿ ನಡಿನಿ, ಏನ್ ದೊಡ್ಡ ಇವ್ರ ಅಕ್ಕನ ಪರವಾಗಿ ಬಂದ ನೀವು ಹೆಸರು ಇಲ್ಲ ಅವ.
ಬಾಯ್. ಹಾ ಬಂದು ಬಂದು ಬಂದು
ಬಾ ಗೊತ್ತಾತ ಬಾ. ಹಾ
ಕುಂಡ್ರಿ ಕುಂಡ್ರಿ ಹಿರಿಯರ ಕುಂಡ್ರಿ. ಬಾರಪ್ಪ ಮಂಜು ಕುಂದ್ರಿ.
ಆರಾಮದಿಲ್ಲ? ಹಾ ಆರಾಮದಿಲ್ಲ.
ಆರಾಮದನ, ಆರಾಮ ಆರಾಮ.
ನಾ ಅದನ್ನ ಅಂಜಾಕ್ ಹೋಗ್ಬೇಡ, ಯಾ ಮಗ್ಗು ಅಂಜಾಕ್ ಹೋಗ್ಬೇಡ. ಏನೈತಲ್ಲ ಒಟ್ಟ ನಾವು ಇರು ಮಟ್ಟ ನೀನಗ್ ಒಟ್ಟ ಏನ್ ಒಂದ್ ಇಲ್ಲೋ ನೀನ್ ಕೂದ್ರ ಯಾವ ಕಿತ್ವಾಕ ಅವನ ನೆನಪಿಟ್ಟರು.
ಏನ್ ಮಾಡ್ತಾರ ನೋಡ್ರಪ್ಪ.
ನಾ ಅದ ನಾ ಅದಲ್ವಾ?
ಹಾ ನಾ ಅದನ ನಾ ಇದ್ದಾಗ ಅಂಜಾಕ್ ಹೋಗ್ಬೇಡ್ಲಿ ಏನ.
ಹಾ
ಇಲ್ಲೋಡ ಈಗೆಲ್ಲ ಇವ್ರ ಅವ್ವನ ಅವ್ವನ ತಂದು ಮದುವೆ ಮಾಡ್ತಾನೆ ನನಗ.
ಯಾಕೆ ಮಾತಾಡ್ತೀಯೋ ಮಾರೇ, ಇವ್ರ ಅವ್ವ ನಾವು ಅಂದ್ರ ಮುದಿ ಕೈಗಿರ್ತಾಳೆ ಆಕೆ.
ಅಂದ್ರ ಹರಿದಾಕಿದ್ರ ಮದ್ವೆ ಆಗವನ.
ಹಂಗಲ್ಲಪ್ಪ, ಈಗ ಅದ ಮನುಷ್ಯನ ಸ್ವಭಾವ. ಈ ಸದ್ಯ ಹೋಗಿ ಮುದುಕರ್ ನಾವ್ ಮತ್ತೇನಾದ್ರು ಮದ್ ಮದ್ವಿ ಮಾಡ್ಕೋತಿ ಅಂತ ಕೇಳಿ ಆಗುದಿಲ್ಲ ಅಂತ ಅನ್ನೋದಿಲ್ಲ ಅವ್ರ.
ಹಾ
ನಮಗ್ ಯಾರು ಏನ್ ಕೊಡ್ಬೇಕಪ್ಪ ಅಂತೇಳಿ ಅಂತಾರ.
ಆ ಮುದುಕರ್ದ್ ಬಿಡಲೆ, ನಿಂತ ಹೇಳ, ನಿಂತ ಹೇಳಲೆ, ನಿಂದ ಜಗಳ ಬಗೆಹರ್ಸಕ್ ಬಂದಲ್ಲ ನಿಂದ ಹೇಳ.
ಅಲ್ಲಿ ಹೇಳಿ ನಾನು ನಿನಗೆ ಉದಾಹರಣೆ. ಅಲ್ಲ, ನೀ ಯಾಕೆ ಇಟ್ಟು ಬಿ ಪಿ ಏರಿಸ್ಕೊಳತ್ತೀಯೋ ಮಾರಾಯ?
ಮನ್ಯಾಗ ನಾನು ನಿಂತಿ ಜೋಡಿ ಜಗಳ ಮಾಡಿ ಬಂದಿಲ್ಲ.
ಅದಕ್ಕ ಈ ಕಡೆ ಸ್ವಲ್ಪ ಕೆಂಪಗಾಗಿತ್ತನ.
ಇದು ದಾಡಿ ಮಾಡ್ಕೊಳಕ್ ಕ್ಯಾಂಪ್ ಆಗಿದ್ದದ. ನೀನು ಎತ್ತ ಮಾತಾಡ್ತೀವೋ ಎತ್ತ ಮಾತಾಡ್ತೀನಿ ನೋಡ್ಕೊಂಡ ಮಾತಾಡಕ್ ಕಲ್ಕೋ. ಸ್ವಲ್ಪ ಹಿರಿಯಾರ ಅಂತಂದ್ರ ಹ್ಮ್ ತಗ್ಗಿ ಬಗ್ಗೆ ಮಾತಾಡಕ್ ಕಲ್ಕೋ.
ಏ ಏ ಈಗ ಒಂದ್ ಜಗಳ ಬಗ್ಗೆ ಹರ್ಸಕ್ ಬಂದ, ನಾ ಜಗಳ ಮಾಡಕ್ ಬಂದಿಲ್ಲ.
ಹೌದಲ್ಲ, ನೋಡ ಹೆಂಗ್ ಕುಂತಾಳ ನೋಡಲ್ಲಿ ಒಂದ್ ಸ್ವಲ್ಪ ನೋಡ್ಬೇಕು.
ಹಾ
ನೋಡ ಮರ್ಯಾದೆ ಐತೆ ನೋಡ. ಒಟ್ಟ ಹಿರಿಯಾರ್ ಬಂದಾರು ಒಟ್ಟ ಜಗ ಕೊಡ್ಬೇಕನ್ನೋದು ನಿನ್ ಹೇತಿ ಒಂದಿಟ್ರ ತೀತತ ನೋಡ್ಲೆ ನೋಡಲೆ.
ನೀನು ಕರೆಸಿ ನೋಡು.
ನೀ ಅಂತೆ ಸುಮ್ಮ ಬಾಳೆ ಮಾಡತ್ತಿದಿ.
ಅದಕ್ಕ ಕರೆಸೇನಪ್ಪ ನಿಮ್ಮನ್ನ.
ಹೌದಲ್ಲ?
ಗೊತ್ತ ಅನ್ಕೊಂಡ್ರ ಜೋಕುಮಾರ ಎಲ್ಲದ ಮಾತಾಡಕ್ ಹೋಗ್ಬೇಡ ನೀ.
ಏನಂದ್ಯ? ನಮ್ಮ ದೋಸ್ತ ಜೋಕ್ಮಾರ ಅಂತಿ ನೀನು?
ನಿನ್ನ ದೋಸ್ತಗ ಅನ್ನತಿಲ್ಲ ರಾಜ್ಕುಮಾರ, ನಿನಗ ಅನ್ನತೇನ ಜೋಕುಮಾರ ಅಂತ ಹೇಳಿ.
ಏನ್ಲೇ ನನಗ ಜೋಕ್ಮಾರ ಅನ್ನಕತ್ಲಲ್ಲಿ ಮತ್ತೆ
ಈಗ ಆರ್ ಮಾತಾಡ್ರೆ ಹನ್ನೆರಡು ಮಾತಾಡ್ತಾಳೋ ಯಪ್ಪ. ಹಾ
ಮಾತಾಡ್ತಾರ ನೋಡ್ರಿ, ಮಾತಾಡ್ತಾರ.
ಹ್ಮ್ ನೋಡಿದಿ ಈ ನಮನಿ ಅದಾರೆ ಸುನಾನಿಯವ್ರ.
ಹ್ಮ್ ನೋಡ್, ನಾವು ಬದ್ಕ ಬಂದ ಗಪ್ನಿ.
ಹೆಂಗ ಬಗೆಹರಿಸ್ತಾರ ನೀವ ಬಗೆಹರಿಸ್ತಾರ.
ಅಂಜಾಕ್ ಹೋಗ್ಬೇಡ್ಲಿ, ಅಂಜಾಕ್ ಹೋಗ್ಬೇಡ ಸುಮೀರ್ನಿ.
ಹಾ
ಫಕೀರಣ್ಣ, ಇಲ್ಲ ಜಗ ಅಟುಕಕ್ಕಂತಾರ ನಿನ್ ಗೆಳೆಯರ್ನು, ಅವರು ಹಿರಿಯರು ಹಂಗ ಮಾತಾಡಕತ್ತಾರ. ಪಾರಮ್ಮ, ಈಗ ಇಲ್ಲೇನ್ ಬ್ಯಾಡಿದ್ವು, ಇಲ್ಲಿ ಜಗಾನು ಸರಿ ಇಲ್ಲಿದ, ನಮಗೂ ತಿಳಿತಿದ. ಅಲ್ಲಿ ಗಿಡದ ಬುಡಕ್ ಹೋಗ್ ನಡ್ರಿ, ಇಲ್ಲಿ ತೋಟಕ್ಕನ ನಡ್ರ,
ಏ ನಡ್ರಿ ಗೌಡ್ರ, ನಡ್ರಿ ನಡ್ರಿ
ನಡ್ರಿ,
ಅತ್ತ ಹೋಗೇ ಬಿಡು ಬರ್ರಿ.
ನಡ್ರಿ.
ತ್ವಾಟ ಆದ್ರೇನ ನಮಗ್ ಗುಡಿ ಆದ್ರೇನ, ಹ ನಾವೇನ್ ಅಂಜು
ಹಾ, ಅದ ಅಲ್ಲೇ ಕುಂತ
ಏ
ಮಕ್ಳ ಅಲ್ಲ.
ಬಗೆಹರ್ಸುಂ ಬರ್ರಿ. ನಡ್ರಿ
ಬಾರ ಬಾ ಬಾ,
ಏ ಬಾಲೆಪ್ಪ ಕೇನಿ ಬಾ, ಚಪ್ಪಲ್
ನಡ್ರಿ ಪಾರಮ್, ಗೊತ್ತಾತ್ ನಮಗೂ ಇದು ಇವ್ರದು ಜಗಾನು
ನಡ್ರಿ ನಡ್ರಿ
ಹಾಕೋದಿಲ್ಲ ಬಾ.
ಸರಿ ಇಲ್ಲ ನಡಿಯದ.
ಏನ್ ಇವ್ರದೇನೇನ್ ಏನ್ ನಾ ಕಾಣದ
ನಡ್ದ ಬಿಡ.
ಬರ್ರಿ ಬರ್ರಿ.
ಆಯ್ತಿ?
ನೋಡ್ರಿ ಕಣ್ಣು ಹೆಂಗ್ ಕಿಸಿತಾಳ ನೋಡ್ರಿ.
ಅಲ್ಲೇ ಆಗ್ಲಿ ಬರ್ರಿ. ಬಾ ಯವ್ವ.
ಕಿಸಿಲ್ ನಡಿ, ಓ ಕಣ್ಣು ಕಿಸಿಲ್ ನಡಿ, ಕಣ್ಣು ಗುಡ್ಡಿ ಕೆತ್ತ ಜಾಮೂನ್ ಮಾಡ್ತೇನು ನಡಿ.
ಹ್ಮ್ ಬರ್ರಿ ಬರ್ರಿ. ನೋಡಪ್ಪ, ಹಿಂಗ್ ಕಿತ್ತಾಡ್ಕೊಂಡ್ ಕುಂತ್ರ ಬಗೆ ಹರಿದುಲ್ಲ. ಗಂಡ ಹೆಂಡತಿನ ಇಬ್ಬರ್ನು ಕೇಳೋಣ. ಯಾಕೆ ತಪ್ಪಿದ್ರ ಆಕಿಗ್ ಬುದ್ಧಿ ಹೇಳೋಣ, ಇವನ್ ತಪ್ಪಿದ್ರ ಇವಂಗೊಂದ್ ಬುದ್ಧಿ ಮಾತ್ ಹೇಳ ಸುದ್ದ ಮಾಡೋದು ಒಂದ್ ವ್ಯವಹಾರ ಮಾಡೋಣ.
ಮೊದಲ ಅಕ್ಕಿ ಕೇಳ್ರಿ, ಅದನ್ನ ಅಕ್ಕಿ ಕೇಳ್ರಿ ಮೊದಲ.
ನೋಡ್ರಿ ನಡ್ರಿ ಸೋಮನ್ ಇಟ್ಟ ಸುಮೇರ್ ನೀನು.
ಹಾ,
ನೋಡಪ್ಪ ನಾಗಪ್ಪಣ್ಣ, ನಾನು ನಿನಗೊಂದ್ ಮಾತು ಹೇಳ್ತಾನೆ.
ಹೇಳ್ರಿ ಹೇಳ್ರಿ.
ನೀನು ಹಿರಿಯತನಕ್ ಮಾಡಿ ಬಂದಿಯಲ್ಲೋ, ಎರಡು ಕಡೆ ಹೇಳ್ಬೇಕ ನೀ.
ಹ್ಮ್ ಎರಡು ಕಡೆ
ನೀ ಎಲ್ಲಾರ ಮತ್ತ ಆ ಪಾರ್ವತಿ ಜೋಡಿ ಬಂದನು, ಆ ಇವನ್ ಹೆಂಡತಿ ತರ್ಪಿ ಬಂದಿದನು ಅಂತ ಹೇಳ್ಕ್ಯಾರ. ಹಂಗಲ್ಲ ಮತ್ತ ಪಾಲಿಟಿಕ್ಸ್ ಮಾಡೋಂಗಿಲ್ಲ ನೋಡಿ, ಮೊದ್ಲೇ ಹೇಳ್ತಾರ ಮತ್ತ ನಮಗಿದು.
ಪಾಲಿಟಿಕ್ಸ್ Politics politics
ಹಂಗ್ಯಾಕ್ ಹಂಗ್ಯಾಕ್ ಮಾಡಕ್ ಬರ್ತೈತ್ರಿ?
ಹಾ ಮತ್ತ ಹಂಗ ಮಾಡೋಂಗಿಲ್ಲ
ನಾವ್ ಹಿರಿಯತನಕ್ ಬಂದಿದ್ದೇವ ಅಂತಂದ್ರ ಎರಡು ನೋಡಿ ಅಳದು ನೋಡ್ಬೇಕಲ್ಲ, ತೂಗಬೇಕಲ್ಲ.
ಎಲ್ಲಾರ ಮತ್ತ ಹಿಂಗಾಕಿ ಯಾವ ಹಂಗಲ್ಲ ಮತ್ತ ಎಲ್ಲಾರ ನೀನು ಆ ಅತ್ತಿ
ಮತ್ತ ನೀವೇನ್ ಹೇಳತ್ತೀರಿ ನೀವ್ ಇದನ್ನ? ಏ ಈ ಮಾತನ್ನ ಹೋಗ್ಬೇಡ್ರಿ, ನಾನು ರಗಡ್ ಹಿರಿಯತನ ಮಾಡಿದೇನ್ರಿ ಮಂಜಾನ, ಇವು ಎಲ್ಲಾ ನಡಿದಿಲ್ಲ ನಮ್ಗೂರಿ.
ಇಲ್ಲ ಮತ್ತ ಆ ಅತ್ತಿ ಜೋಡಿ ಬಂದವು ಆಕಿ ಎಲ್ಲಾರ ಬೈದ್ ಹಂಗದಾಗ ಒಂದಿಟ್ಟು ಬೈ ಚಾ ಕುಡಿಸಿದ್ಲು ಮತ್ತ ದೋಸೆ ತಿನ್ಸಿದ್ಲು ಅಂತ ಮತ್ತ ನೀವು ನಮ್ಮ ಹುಡುಗನ ಕಡೆ ಬರೋಂಗಿಲ್ಲ ನೀವು.
ಏ ಹಂಗೇನಿಲ್ರಿಪಾ, ನಾವು ನ್ಯಾಯ ಹತ್ತಿರ್ತತ್ ಅತ್ತ
ಹಾ ಮತ್ತ ಹೌದು, ನ್ಯಾಯ ಅಲ್ಲ ನ್ಯಾಯ.
ನೋಡ್ರಿ.
ತಪ್ಪ
ಹೌದು
ಅಕ್ಕಿ ತಪ್ಪಿದ್ರ ಅಕ್ಕಿ ತಪ್ಪಿದ್ರ ತಪ್ಪ ಅಂತ ಹೇಳ್ರಿ, ನಮ್ಮ
ತಪ್ಪಿದ್ದಾರ್ಗು ಒಂದ್
ಹೌದ.
ಹುಡುಗನ್ ತಪ್ಪಿದ್ರ ತಪ್ಪ ಅಂತ ಹೇಳ್ರಿ.
ಬರಬ್ಬರ್ ಅಷ್ಟ ಮಾಡೋಣ ಸೋಮಣ್ಣ, ಅಷ್ಟ ಮಾಡೋಣ.
ಹಾ ರೀ.
ಗೊತ್ತೈತ್ ಕುಂದ್ರು, ಗೊತ್ತೈತೆ. ಹಿರಿಯತನ ಮಾಡಕ್ ಬಂದಾನ ಇಲ್ಲಿ ಹಿರಿಯತನ.
ಏನಲ್ಲೇ ಅಲ್ಲಲೇ ಅಲ್ಲಲೇ ಹಚ್ಕೊಂಡ್ ಗೇನ್ ಇಚ್ಕೊಂಡದಿ ಗೇನ್ ಅದಿ ಪೆಸರ ನೀನು.
ಫಿಟ್ಟಿಂಗ್ ಇಡು ಅಲ್ಲಿ ಇಡ್ತಾನ ತಗೋ ನೀನು ನೋಡಂತ ನೀನ. ಹ್ಮ್
ಮತ್ತ ನನಗ ದೊಡ್ಡವ್ರ ಹಿಂಗೆಲ್ಲ ಮಾತಾಡ್ತಾನೆ ನೋಡ ನೋಡ. ನೀನ್ ಹೆಂಡತಿ ನೋಡ, ನೀನ್ ಹೆಂಡತಿ ತಮ್ಮಲೇ
ಅದ್ ಹೋಲಿ ಹೋಲಿ ಬಿಡ್ರಿ, ಹೋಲಿ.
ಅಲ್ರಿ,
ಅಲ್ರಿ ಮಂಜಾನ, ಇಲ್ಲಿ ಕೇಳ್ರಿ, ಇಲ್ಲಿ ಈಗ ಹೋಗ್ರಿ, ಅವ್ನ ಸಣ್ಣ ಹುಡುಗನ್ ಬಿಡ್ರಿ, ಅವನ ಕೇಳ್ರಿ, ಆ ಹುಡುಗಿನ ಸಮಸ್ಯೆ ಏನೈತ್ ಕೇಳ್ರಿ.
ಈ ಹೆಸರು ಹಿಂಗ ಇದೆ.
ಹೋಲಿ ಹೋಲಿ,
ಇದು ಸಣ್ಣ ಹುಡುಗಿ
ಹಿರಿಯರ ಹಿರಿಯರ ಸಣ್ಣಾರ ಯಾ ಸಣ್ಣ ಬುದ್ಧಿ ಹಂಗ ತಣ್ಣಗ ಕುಂಡಿರ್ಬೇಕ್ರಿ, ಮುಕ್ಕಳಾಕ ಇಟ್ಕೊಂಡ.
ನೀವ ಹಿರಿಯಾರ್ದ ತಿಳ್ಕೊರ್ಲ. ಹಾ ರೀ, ಇರ್ಲಿ ಇಲ್ಲ ಇಲ್ಲ, ಅವು ಅಟ್ ಏನಾರ ಹೇಳ್ಬೇಕಂತ ಹೇಳ್ತಿರ್ತಾರ ತಗೋರಿ ಅವ್ರು.
ಮತ್
ನೋಡ್ರಿ ಸೋಮೇಶ, ನಾನ ಅವ್ನ ಅಕ್ಕ ಅದೇನಿ, ಅವಂದು ಜೀವ ಮರಗ್ತೈತಿ ಇವ್ ಹಿಂಗ್ ಮಾಡೋದಕ್ಕೆ.
ಅರೆ ಅವ್ರ ಹಾಕಿದ್ರ ಅವಾಗಿದ್ದೆ ನಮಗೇನ?
ಫಿಟ್ಟಿಂಗ್ ಹಿಡಿಯೋ ಅಲ್ಲಿ ಇಡ್ತಾನ ತಗೋಣ, ಇಡ್ತಾನ ಬೈಲೊಂಗಲ್ಲಾಗ ಇಡ್ತಾನ ಫಿಟ್ಟಿಂಗ.
ಫಿಟ್ಟಿಂಗ್ ಇಡ್ತಿ ನಿನ್ನ ಮುಕ್ಕಳಾಗ ಇಟ್ಕೋ ಫಿಟ್ಟಿಂಗ್.
ಓಯ್, ನನ್ನ ಮಗ ಮುಖಳಿ ಮಾರಿ ಅಂತ ಹೇಳಿ ಮಾತಾಡಿದ್ರ ನಿನ್ನ ಪಾಡ ಹರಿದಿಲ್ಲ.
ಏನ್ ಮಾಡುದು?
ಏ ಪಾರಮ್ಮ ಹೇಳು ನಿಲ್ವಾ?
ಏನ್ ನಿಮ್ಮ ಪಡಾನ ಕೊಟ್ಟ ಬಿಟ್ಟಲ್ಲ.
ಏನ್ ನೀನು ಒಟ್ಟು ಹಿರಿಯತನಕ್ ಬಂದಿವು, ಮುಕುಳಿ ಮಾರಿ ಅಂತೇಳಿ ಮಾತಾಡಕ್ ಹೋಗ್ಬೇಡ ಹಂಗೆಲ್ಲ.
ಏನ್ ನಿಮ್ಮ ಎಲ್ಲೇ ಕೈ ಮುಟ್ಟು ಮೈ ಮುಟ್ಟು ಬರ್ಬೇಡ ಅಂತ ಹೇಳ.
ಏ ಓರ್ ಹೋಗ್ಬಾರ್ದು ಒಟ್ಟ ಸುಮ್ಮಿರಟ ಬೇಕಾಗಿತ್ತು ಇದು ನಿನಗ.
ನಾಗಪ್ಪನ ಹೇಳ್ರಿ, ನಮ್ಮ ಅತ್ತಿಗೆ ಹೇಳ್ರಿ, ಚಂದಮ್ಗೆ ಹೇಳ್ರಿ, ಹಿಂಗ ಹಿರಿಯರನ್ನ ಬಡಿದು ಪದ್ಧತಿ ಅಲ್ಲದ.
ಇಲ್ಲ ಮತ್ತ ಅವ್ರಿಗೂ ಹೇಳ್ತಾನ ನಾನು, ಮತ್ ಇವ್ರು ಮಾತಾಡೋದು ಸರಿ ಅಲ್ಲದ. ಅದೇನು ಅವಶ್ಯ ಶಬ್ದಗಳು ಅವು.
ಅಲ್ಲ ಇದು ಇವು ಎಟ್ ಎಟ್ರಿ ಇವ್ ಎದಕ್ ಬೇಕ್ರಿ ಇವಂಗ ಹಳ್ಯಾಗ ಇವಂಗ? ಆ ಇಲ್ಲಿ ಹಿರಿಯರ್ದಾರ್ಲು ಮಾತಾಡಕ್ ಮಾತಾಡಕ್ ಹಿರಿಯರ್ದಾರ್ಲು, ಇವ್ ಮಾತಾಡುವಂತ ಇಲ್ಲಿ ನಡಕ.
ಇಲ್ಲ ಅವು ಹ್ಮ್ ಮಾತಾಡು ಮಾತಾಡು, ಅಕ್ಕನ ಮ್ಯಾಗ ಪ್ರೀತಿ ಹೆಚ್ಚಾಗಿ ಮಾತಾಡ್ತಿರ್ತಾವು, ಸ್ವಲ್ಪ ತಡ್ಕೋದ್ ನೀವು.
ಏ ದುಮಸ, ನೀ ನಡಕ್ ಮಾತಾಡಿದ ಅಂದ್ರ ಇನ್ನು ಬಿಡುದಿಲ್ಲ. ಹಿರಿಯರದಾರು ಹಿರಿಯರ್ ಮಾತಾಡ್ತಾರ, ತಣ್ಣಗ ಮುಕ್ಳಿ ಮುಚ್ಕೊಂಡ್ ಕುಂಡ್ರ. ಹಾ ಮಾತಾಡ್ರಿ ಹಿರಿಯರ್, ಏನ್ ಮಾತಾಡ್ತೀರಿ ಮಾತಾಡ್ರಿ.
ನೀನು ಹೊರ ಹೊರಗೆ ಸಿಗಲಿ, ನೀನು ಹೊರಗೆ ಸಿಗ
ಮಾತಾಡು ಮಾತಾಡು ಮಾತಾಡು.
ಸೋಮ್ಯಾರ ನೀನು, ಸೋಮ್ಯಾರೇನ ಸೋಮ್ಯಾರೇನ.
ಬದ್ಮಾಸ್. ನೀನ್ ಎಲ್ಲಾರ ನಿಮ್ಮ ಅವ್ವನ ಮುಂದೆ ಇಟ್ಕೊಂಡ್ ಹರ್ಯಾಡತ್ತ.
ಏ ಸೋಮೇಶ, ತಣ್ಣಗ ಕುಂಡ್ರಿ ನೀ. ನಾಗಪ್ಪಗೆ ಏನಂದ್ರಿ ನೀವು? ಏನ್ ಮಾತಾಡ್ರಿ? ಎರಡು ಕಡೆಯಾಗಿ ಮಾತಾಡಕ್ ಹೋಗ್ಬೇಡ, ಒಂದ ಕಡೆಯಾಗಿ ಮಾತಾಡಕ್ ಹೋಗ್, ಎರಡು ಕಡೆಯಾಗಿ ಮಾತಾಡಂತ ಹೇಳಿ, ಹೌದಿಲ್ಲ? ನೀ ಯಾಕ ಅವ್ನ ಕಡೆಯಾಗಿ ಮಾತಾಡತಿ? ತಣ್ಣಗ ಕುಂಡ್ರದಂದ ಮಾಡ.
ಸುಮ್ಮರು ನಿನ್ನೂ ಬಿಡ್ತಾಳ ಮತ್ತಕ್ಕೆ.
ಆತೆ ಈಗ
ಆತು ಮಾತಾಡ್ರಿ ಮಾತಾಡ್ರಿ.
ಹಿರಿಯರ ಏನ್ ಹೇಳ್ತಾರ ಹೇಳ್ರಿ.
ಕೇಳುನಲ್ಲ, ಅವ್ನ ಪಕ್ಕೀರನ್ನು ಕೇಳುನು ಮತ್ತ ಮಗಳನ್ನು ಕೇಳುನು.
ಈಗ ನೋಡ್ರಿ, ಅಲ್ಲ ಬಂದಿದ್
ಯಾರ್ ತಪ್ಪೈತಲ್ಲ ಅವ್ರಿಗೆ ಒಂದಿಟ್ ಬುದ್ಧಿ ಮಾತು ಹೆಚ್ಚ ಕೇಳುದ.
ಅಲ್ಲ ಬಂದಿದ್ ಸಮ
ಯಾಕಂದ್ರೆ ಇವು ಎಲ್ಲಾ ಸಂಸಾರದ ಸಣ್ಣ ಪುಟ್ಟ ಗಾಯಗಳ ಆದಂಗ ಇದ್ದು ಇರುವನ ಇವ. ಇವನ್ ದೊಡ್ಡದ್ ಮಾಡ್ಕೊಂಡ್ ಕುಂದ್ರದ್ರಾಗಿದಿಲ್ಲ. ಅವು ಎರಡು ಇನ್ನೂ ತಿಳಿದು ತಿಳಿಗೇಡಿ ಅದಾವ ಅವ. ನಾ ಹೆಚ್ಚ ನೀ ಹೆಚ್ಚ ಅಂತೇಳಿ ಏನೋ ಜಗಳ ಹಿಡ್ದಂಗ್ ಕಾಂತವ್ರ. ಅವನ್ನ ನಾವ ನೋಡಿ ತೂಕುಲೆ ಬಗೆಹರಿಸ್ಬಿಡೋಣ ಅಂತ ನಾ ಅಂತಾನೆ. ಹೆಂಗ್ರಿ ಮಂದಾನ?
ಆಯ್ತ್ ತೋರಿ, ಆಯ್ತ್ ಬಗೆಹರಿಸ್ರಿ.
ಏ ಬಗೆಹರ್ಸ್ರಿ ಬಗೆಹರ್ಸ್ರಿ.
ಅಲ್ರಿ, ಈಗ ಬಂದಿದ್ ಸಮಸ್ಯೆ ಏನ್ ಗೊತ್ತತ್ರಿ?
ಹಾ.
ಒಟ್ಟ ಅಡಿಗೆ ಮಾಡಂಗಿಲ್ರಿ, ಹೋಟೆಲ್ಕ ಊಟಕ್ ಹೋಗೋಣ ಅಂತಾಳ.
ಹ್ಮ್.
ದಿನಾ ದಿನ ಹೋಟೆಲ್ಕ್ ಹೋದ್ರ ಎಲ್ಲಿಂದ ತರಲ್ಲ ಅನ್ನೋ ರೊಕ್ಕ?
ರೊಕ್ಕ ಯಾವ ಕೊಡ ಬರ್ ರೊಕ್ಕ ಯಾವ ರೊಕ್ಕ ಯಾವ
ಸೋಮವಾರ ಸೋಮವಾರ
ಮಾತಾಡತಾರ ನಿಂದ್ರಿ, ಹೇಳ್ರಿ.
ಕೊಡ
ಈಗ ನೋಡ್ರಿ, ನಮ್ ದೋಸ್ತ ದಿನ ರೊಕ್ಕ ಇಲ್ಲಿಂತ್ರ ತರ್ಬೇಕ್ರಿ.
ಎಷ್ಟ್ ಎಷ್ಟ್ ಮಾತಾಡತ್ತೀರಿ ನೀವ?
ಅಲ್ರಿ
ದಿವ್ಸಕ್ ಹೋದ್ರ ಒಂದ್ ನೂರ್ ನೂರ್ ರೂಪಾಯಿ ಪಗಾರ ಆಕತ್ರಿ.
ನಾ ಹೇಳ್ತಾನ ಕೇಳಿ.
ಹೋಟೆಲ್ ಏನ್ ಖರ್ಚು ತುಸಾಕತ್ರಿ?
ಅಲ್ರಿ, ಇವಂದಿರೋದು ಇವಂದಿರೋದು ಎರಡ್ ಎಕರೆ ಹೊಲ.
ಇರ್ಲಿ ಇರ್ಲಿ, ಕೇಳೋಣ ಕೇಳೋಣ ನಿನ್ರಿ.
ರೊಕ್ಕ ದಿವಸ ಹೋಟೆಲ್ ರೊಕ್ಕ ಎಲ್ಲಿಂದ ತಂದ್ ಕೊಡಬೇಕು?
ಅಲ್ರಿ, ಸಮಸ್ಯೆ ಅವ್ರದ, ಸಮಸ್ಯೆ ಹೇಳಾಕತ್ತಾರ ಅವ್ರ. ನೀವ್ ಯಾಕ ಅದನ್ನ ಒತ್ತಿ ಒತ್ತಿ ಹೇಳಾಕತ್ತೀರಿ? ಮಗಳನ್ನ ಕೇಳೋಣ ನಿನ್ರಲ್ಲ, ಕೇಳೋಣ ನಿಲ್ರಿ.
ಕೇಳ್ರಿ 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 ಕೇಳ್ರಿ.
ಹೌದೇನವಾ ನೀ ಹೇಳುದು ಅವ್ರು ಹೇಳುದು ಸರಿ ಐತಿ.
ಅಲ್ರಿ ಅಣ್ಣಾರಿ, ಹೇಳ್ತೇನ್ ನಿಮ್ಗ, ಇವ್ರ ಹೇಳೋ ಮಾತು ಇವ್ರದವ್ರ ಮಾತಾಡೋ ರೀತಿ ಇದ.
ಹ್ಮ್.
ದಿನ ದಿನ ಯಾ ಹೆಂಡತಿ ಹೊರಗ್ ಹೋಗೋನು ಹೊರಗ್ ಊಟ ಮಾಡೋಣ ಅಂತ ಹೇಳ್ರಿ ಇವ್ರಿಗೆ ಹೇಳ್ರಿ. ನನಗೇನ್ ಅಷ್ಟು ಬುದ್ಧಿ ಇಲ್ಲ.
ಮತ್ ಏನಪ್ಪ ಇದ ಮಗಳ ಹಿಂಗಂತಾಳಕ್ಕೆ?
ನಾಟಕ ರೀ ನಾಗರಾಜನ ನಾಟಕ, ಎಲ್ಲಾ ನಾಟಕ, ಬಣ್ಣ ಹಸ್ತ ನಾಟಕ ಮಾಡ್ತಾಳ.
ನೋಡ್ರಿ ಗೌಡ್ರ, ದುಡಿಯಾವಲ್ಲ ಕಿಶ್ಯಾವಲ್ಲ, ನೀವು ಹೋಟೆಲ್ ಕರ್ಕೊಂಡ್ ಹೋಗ್ಕಾರ್ರಿ ನಮ್ಮ ಅಕ್ಕನ ಹೋಟೆಲ್ಕ್ರಿ.
ಅಲ್ಲಿ ಹಿರಿಯ ತರ್ಸಿಕೊಂಡ ಹಿರಿಯಾರ ನಡಕ್ ಮಾತಾಡ್ ಮಾತಾಡ್ಬೇಡ ಹೇಳ, ಮಾತಾಡ್ಬೇಡ ಹೇಳ ನಿನಗ.
ಓದಿ ಇನ್ನೊಂದು ಓದಿ ಅವನು.
ಯಾವ
ನನ್ನ ಮಗನ ಬಡಿಯಾಕ ನೀ ಯಾರ?
ತಡಿ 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 ಹೇಳು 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 ಹೇಳು. ಮುಗಿತೇನೆ ಮುಗಿತೇನೆ ಇನ್ನ ಮುಗಿತೇನೆ ಇನ್ನ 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 ಮುಗಿ ಡೈವರ್ಸ್ ಆಗುದ್ರ ಇನ್ನ ಇನ್ನ ಡೈವರ್ಸ್ ಕೊಡ್ಸೇ ಬಿಡು.
ಪಾಠ ಮುಗೀತ ಮುಗೀತ ಮುಗೀತ್ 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 ಮುಗೀತ. ಏ ಡೈವರ್ಸ್ ಕೊಡ್ಸೇ ಬಿಡ್ದ ಆಯ್ತಾ? ಹೇಳ ಮ್ಯಾಗ ಹೇಳು ಹೇಳು.
ಹೇಳೇ ಪಂಚ, ನೀವು ಅಟ್ಟ ಡೈವರ್ಸ್ ಆಗೇ ಬಿಡುದಿಲ್ಲ.
ನಿಮ್ಮನ್ನ ಹಿರಿಯತನಕ್ಕೆ ಯಾವ್ಲೇ ಕರ್ದ ನಿಮ್ಮನ್ನ ಅಲ್ಲೋ
ಏ ಏನಿಲ್ಲ ಕಬ್ರಿ ನಿಮ್ಗೆ ತಿಳಿದಿಲ್ಲ,
ಈಗ
ಹಿರಿಯರ್ತೇವಿಲ್ಲ, ನೀವು ಒಟ್ಟು ಮಾತಾಡತ್ತೀರ.
ಒಟ್ಟ ತಿಳಿದ್ ಸುಮ್ಮನೆ ನೀವು.
ನಿಮ್ಮ ನಮ್ಮ ಇಲ್ಲಿ ಏನಿಲ್ರಿ, ಇಲ್ಲ ನಿಮ್ಮ ನಮ್ಮ ಇವ್ರ ನಮ್ಮ
ಈ ಕರಿ ಈ ಕರಿಮಗ ಐತೆ ನನಗೈತೆ ನಮ್ಮೊಂದು.
ಈಗ ಪಾರಾಮ್ಗೈತಿ ನನಗೈತಿ.
ನೀ ನೀ ನನ್ನ ಸನಿಗ್ ಬರಕ್ ಹೋಗ್ಬೇಡ, ನೀ ನನ್ನ ಸನಿಗ್ ಬರಕ್ ಹೋಗ್ಬೇಡ.
ನನ್ನ ಮಗಳ ಕೈಯಿಂದ ಡೈವರ್ಸ್ ಕೊಡಾಕಿನ?
ಏನ ಪಕ್ಯ ಹೂ ಅಂದ್ರು ನಾ ಬಿಡುದಿಲ್ಲ, ನಾ ಡೈವರ್ಸ್ ತಗೊಂಡಂತೀರ ಇವತ್.
ಹಾ, ನನ್ನ ಮಗಳ ಇರ್ತಾಳ ಅಂದ್ರ ನಾ ಬಿಡುದಿಲ್ಲ ಅಂತ ಕರ್ಕೊಂಡು ಹೋಗೇ ತರ್ತೇನೆ.
ನಮ್ಮ ಪಕ್ಯ ಹೂ ಅಂದ್ರು ನಾ ಬಿಡು ಮಗ ಅಲ್ಲ.
ಆಗೇ ಬಿಡ್ಲೆ,
ಆಯ್ತ್
ಹೇಳಲ್ಲ ಪಕ್ಯ ಡೈವರ್ಸ್ ಕೊಡುದು ಹೇಳಲ್ಲ.
ನಡಿ
ಬಿಡ್ದ.
ಹಾ
ಹೋಗೇ ಬಿಡ್ಲಂತ.
ಮಗಳು ಡೈವರ್ಸ್.
ನಾ ತಗೊಂಡ ಬಿಡೋಣ್ರಿ ಈಗ.
ಈ ಕರಿಮಣ ಬೆನ್ನ ಹತ್ತೈತಿ, ನಮ್ಮ ಯಾರು ಕೈ ಮಾಡ್ತೀನಿ ನೀನೆ?
ಹಾ, ಈ ಈ ಕಡೆ ಈ ಕಡೆ ಕೈಯಾಗ ನಾ ಒಟ್ಟ ಇಟ್ಟುಕೊಡುದಿಲ್ಲ.
ನಮ್ಮ ಯಾರು ಕೈ ನಮ್ಮ ಯಾರು ಕೈ ಮಾಡಕೈತಿ ಅಂದ್ರ ಬಡದ ಹಾಕಿರು.
ನನ್ನ ಹೊಡಲು ಹೋಯ್ತಾ
ನೀ ಬೇಕಾದವ್ರು ಹೊಡಿಬಹುದಿತ್ತ.
ಬಿಡ್ತಾರೋ?
ನಮ್ಮ ನಮ್ಮ ಸ್ವಾಮನ್ ಹೊಡೆದೆ ಅಂದ್ರ ನೀವು ನಿನಗ್ ಉಳಿಗಾಲ ಇಲ್ಲ, ನಿನಗ್ ಉಳಿಗಾಲ ಇಲ್ಲ, ನಿನಗ್ ಉಳಿಗಾಲ ಇಲ್ಲ, ನಿನಗ್ ನಿನಗ್ ಉಳಿ ನಿನಗ್ ಉಳಿಗಾಲ ಇಲ್ಲ.
ನಿನಗುಳಿಗಾಲಿಲ್ಲ, ನಿನಗುಳಿಗಾಲಿಲ್ಲ, ಬೆಟ್ಟ ಬಿಡಣಿ.
ಏ ಸುಮ್ಮಿರ್ಲ, ನಿನಗೇನು ಗೊತ್ತಾಗತ್ತೆ?
ಸುಮ್ಮರು.
ಏ ನೀನು ಒಟ್ಟ ಅನ್ಸಕ್ ಹೋಗ್ಬೇಡ್ಲಿ.
ತಣ್ಣಗ ಕುಂಡ್ರಿ ನೀ.
ನಮ್ ಬೈಲೊಂಗಲ್ಲ ಹೊಸಮನಿ ವಕೀಲರಿಗೆ ಹೇಳ್ತಾನ, ಮೂರ್ ದಿವಸ ಡೈವರ್ಸ್ ಆಗೋಂಗ್ ಮಾಡ್ತಾನೆ. ಸ್ವಲ್ಪ ಕೊಡ್ರಿ ಹಿಂದೆರ ಕಾಗದ ಪತ್ರ ರೀಡ್ ಮಾಡ್ ನಾವು.
ಕಾಗದ ಪತ್ರ ನಾ ರೆಡಿ ಮಾಡ್ತಾನೆ.
ನೋಡ ಅವನಂತ ಮಾಡೇ ಬಿಡ ಆಯ್ಕೆ.
ಏನ್ ನೀನ ಒಟ್ಟ ಡೈವರ್ಸ್ ಆಗೋದ್ರ?
ಏ ನಡಿ, ನಿಂದೇನ್ ಕೆಲ್ಸ ಐತಿ?
ಏ ಸರಿ ನಡೆ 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 ನಡೆ.
ನಡಿ, ನಡಿ. ಏನ ಏನಾಗೋದಾಗ್ಯ ಹೋಗ್ಲಿ.
ಸಮಸ್ಯೆ ನೋಡತ್ತಾವ.
ಹಾ ಆಗ್ಲಿ ಹೋಗ್.
ನೋಡ ಬಿಡ ನೀ
ತುಮಶ ಕರಿಮಾ.
ಇದನ್ನ ಸ್ವರ್ಪತ್ರ ಮಾಡ್ಸೇ ಬಿಡು ನಡಿ.
ಏ ಸೊಡ್ಪತ್ರ ಹಾಗೆ ಮುಂದೆ ಯಾವಾರಿಂದ
ಮಾಡ್ಸೇ ಬಿಡು ಈಗ. ನನ್ನ ಮಗನ. ಹಾ
ಹಿರಿಯತನ ಅನ್ನೋದಿಲ್ಲ ನಡ್ರಿ.
ನಾವೇನ್ ಯಾವಾಗ ಅನ್ಸುದಿಲ್ಲ.
ಅದ್ರಲ್ಲ
ನಾ ಏನ್ ಯಾವಾಗ ಅನ್ಸ್ತಾರ ಮಾಡಿದ್ವಿ ನಾ ಯಾವ
ನಾ ಯಾವ ಎದುರಲ್ಲ, ನಾನು ಧೈರ್ಯದಿಂದ ನಿಂದಿರ್ತೇನೆ.
ಮಂಜಾನ ಬಾಯ್ಲುಗುಲ್ಲಾಗ ವಕೀಲ್ಗಳು ರಗಡ್ ಮಂದಿ ಅದಾರ, ನಮಗೂ ಪರಿಚಯ.
ಏ ಪರಿಚಯ ಅದಾರ ನಮಗೆಲ್ಲ.
ನಮಗೂ ಪರಿಚಯ ಅದಾರ ನಮಗೂ.
ಬಂದ್ ಬಿಡ.
ಏನ್ ನಿನಗೆ ಯಾವ ಪರಿಚಯ?
ಏ ಬೋಗಾತೆ
ಯವ್ವ ಶಾಂತಿ.
ಸುಮ್ನೆ ಕೊಂಡ್ರಿ ತಲೆಗರ ಶಾಂತಿ ಬೇಡ,
ನಿಮಗೆ ತಿಳಿದ್ರ ಸೊಮ್ಮೆ ಹೋಗ್ನಿ. ಏ ಪಕ್ಯ ಸುಮ್ಮನಿದ್ರೆ ನಿನಗೆ ಏನ್ ತಿಳಿತತೆ?
ಸರ್ ಸರ್ ನಮಗೈತೆ ನಿಮಗೈತಿ.
ಸುಮ್ನೆ ಗತ್ತರ್ನಿ ನೀ. ಹಾಗೆ ಹೋಗ್ಲೆ, ಹಾಗೆ ಹೋಗ್ಲೆ.
ಏನ್ ತಿಳ್ಕೊಂಡಿರಿ ನೀವು? ಹಾ, ಎಲ್ಲಾರು ಏನ್ ತಿಳ್ಕೊಂಡಿರಿ? ನಿಮ್ಮನ್ನ ಎದ ಕರ್ಕೊಂಡ್ ಬಂದವ್ ನಾವಿಲ್ಲಿ? ಗಂಡ ಹೆಂಡತಿ ಜಗಳ ಬಗೆಹರ್ಸಾಕ್ ನಾವ್ ಕರ್ಕೊಂಡ್ ಬಂದ್ರ ನೀವು ಗಂಡ ಹೆಂಡತಿನ ಬ್ಯಾರೆ ಮಾಡಿ ನಿಂದ್ರತ್ರಿ. ಹಾ, ಏನ್ ತಿಳ್ಕೊಂಡಿರಿ ನೀವು? ನಮ್ಮರ್ದ ಡೈವರ್ಸ್ ಕೊಟ್ಟ ಬಿಡೋರು. ಹಾ,
ಏನ ನಾ ಡೈವೋರ್ಸ್ ಕೊಡ್ಬೇಕು ಯಾಕೆ? ನಿಮ್ದ ಯಾಕದ?
ಅಲ್ರೋ, ಗಂಡ ಹೆಂಡತಿಗ ಸ್ವಲ್ಪ ಬುದ್ಧಿ ರೀತಿ ಹೇಳಿ ಜಗಳ ಬಗೆಹರ್ಸ್ರ ಅಂದ್ರ ನೀವೇನ ಬಗಿನ ಹರ್ಸಾಕ್ ನಿಂತಿರ್ಲ
ಅಲ್ ಬೇ ನೀನಾರ ಏನ ಮ- ಎಲ್ಲಾ ಸಂಸಾರ ಮುರ್ಯಾಕ ಕುಂತಿಲ್ಲ.
ಅಲ್ವಾ? ಅತ್ತೇವ ಗೊತ್ತಾಗುಲ್ಲ ನಿನಗ? ಸ್ವಲ್ಪ ಮಗಳಿಗೆ ಚಂದಮ್ಗೆ ಹಂಗ ಮಾಡ್ಬೇಡವ ಹಂಗ ಮಾಡ್ಬೇಡವ ಅಂತ ಹೇಳಿ ಬುದ್ಧಿ ರೀತಿ ಹೇಳುದ್ ಬಿಟ್ಟ ನೀನ ಬಡ್ದಾಡಕ್ ನಿಂತಿದಿ. ಹೊಳ್ಳಿ ಆಕಿಗೆ ಡೈವರ್ಸ್ ತಗೊಂಡ ಬಿಡೋಣ ಅಂತಿದಿ. ಪದ್ಧತಿಯಿಂದ ಎಲ್ಲಾರ ಇದು ಪದ್ಧತಿ? ಗಂಡ ಹೆಂಡತಿನ ಒಂದ್ ಮಾಡಕ್ ಕಲ್ಕೋ, ಒಂದ್ ಸ್ವಲ್ಪ ಬ್ಯಾರಿ ಮಾಡಕ್ ಅದು ಹೋಗಾಕ್ ಹೋಗ್ಬೇಡ. ನಿಮ್ ನಿಮಗ ಅಟ್ರಿಗೂ ಕೈ ಮುಗಿದು ಕೇಳ್ಕೊತನ್ರಿಪ್ಪ. ಹಾ, ನೀವೇನ ನಮ್ಮ ಇಬ್ಬರದು ಗಂಡ ಹೆಂಡತಿ ಜಗಳ ಬಗೆಹರಿಸೋದು ಬ್ಯಾಡ. ನಿಮ್ಮ ಮನಿಗೆ ನೀವು ಹೋಗ್ಬಿಡ್ರಿ. ನಮ್ಮ ಜೀವನದಾಗ ಇನ್ ಮ್ಯಾಲ ನಾವಿಬ್ರು ಗಂಡ ಹೆಂಡತಿ ಒಟ್ಟ ಜಗಳ ಅಂತೂ ಒಟ್ಟ ಮಾಡುದಿಲ್ಲ. ಹಾ,
ಮತ್ ನಿಮ್ಮಂತ ಹಿರಿಯರಂತೂ ಒಟ್ಟ ಬೇಡ ನಮ್ಗ. ನಡೀರಿ ನೀವು.
ಬಾ ಹೋಗುನು.
ಹ ನೋಡ್ಕೋತಾನ ಪರ್ವತೆ, ನೋಡ್ಕೋತಾನೆ ನೋಡ್ಕೋತಾನ.
ನೋಡ್ಕೊಳಕ್ಕೆ ನಡಿ.
ನೀ ನನ್ನ ಸನಿಯಕ್ ಬರ್ಬೇಡ.